ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Target Islamabad, target Karachi, target Beijing, target Shanghai, target Turkey, target Moscow, target Europe. ಹೀಗೆ ಜಗತ್ತಿನ ಅರ್ಧ ಭಾಗವನ್ನು ಕವರ್ ಮಾಡೋ ಬ್ರಹ್ಮಾಸ್ತ್ರ ಈಗ ಭಾರತದ ಕೈ ಬಂದ್ಬಿಟ್ಟಿದೆ. D R D O ವಿಜ್ಞಾನಿಗಳ ತಪಸ್ಸಿಗೆ ಕಡೆಗೂ ಈ ಅಸ್ತ್ರ ಭಾರತಕ್ಕೆ ಒಲಿದು ಬಿಟ್ಟಿದೆ. ಈಗ ಹೇಳಿದ ಎಲ್ಲ ಜಾಗಗಳ ಮೇಲೆ ಅಣು ದಾಳಿ ಮಾಡಬಲ್ಲ, ಕಂಡು ಕೇಳರಿಯದ ಪರಿಣಾಮ ಉಂಟು ಮಾಡಬಲ್ಲ M I R V technology, MIRV technology ಈಗ ಭಾರತಕ್ಕೆ ಸಿಕ್ಕಿದ್ದು ರಕ್ಷಣಾ ಕ್ಷೇತ್ರದಲ್ಲಿ ದೊಡ್ಡ ಇತಿಹಾಸ ಸೃಷ್ಟಿಯಾಗಿದೆ. D R D O ಇದನ್ನು ಸಕ್ಸಸ್ಫುಲ್ ಆಗಿ ಪರೀಕ್ಷೆ ಮಾಡಿದ್ದು ಇಡೀ ಜಗತ್ತು ಈಗ ಭಾರತದ ಕಡೆಗೆ ತಿರುಗಿ ನೋಡ್ತಾ ಇದೆ. ಹಾಗಿದ್ರೆ ಏನಿದು ಹೊಸ M I R V technology, ಇದರ ತಾಕತ್ತೇನು, ಭಾರತಕ್ಕೆ ಇದರ ಅಗತ್ಯ ಏನಿತ್ತು, ಸದ್ಯ ಈ ಒಂದೇ ಒಂದು ಅಸ್ತ್ರ Pak ಮತ್ತು China ದ ನಿದ್ದೆ ಕಿತ್ಕೊಂಡಿರೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ಈ ಅಸ್ತ್ರಕ್ಕೂ ಪಾಕಿಸ್ತಾನದ ಬಳಿ ಇರೋ ಆ ಹಕ್ಕಿಗೂ ಏನ್ ಸಂಬಂಧ ಅನ್ನೋ ಇಂಟ್ರೆಸ್ಟಿಂಗ್ ವಿಚಾರವನ್ನ ಕೂಡ ಈ ವರದಿಯಲ್ಲಿ ಹೇಳ್ತಾ ಹೋಗ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹನ್ನೊಂದು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಮಹತ್ವದ ಮೈಲಿಗಲ್ಲು ಅಂದರೆ ತಪ್ಪಾಗಲ್ಲ. ಯಾಕಂದರೆ ದೇಸಿಯಾಗಿ ಡೆವಲಪ್ ಮಾಡಲಾದ M I R V ಅಂದರೆ Multiple Independently Targetable Reentry Vehicle ಟೆಕ್ನಾಲಜಿಯನ್ನು, ಮಾವಿಂಗ್ ಟೆಕ್ನಾಲಜಿಯನ್ನು Agni five ಕ್ಷಿಪಣಿಗೆ ಟೆಕ್ನಾಲಜಿಯನ್ನು ಅಳವಡಿಸಿ ಟೆಸ್ಟ್ ಮಾಡಿದ್ದು ಹೊಸ ಆಯುಧಕ್ಕೆ Divyastra ಅಂತ ಹೆಸರಿಡಲಾಗಿದೆ. ಸದ್ಯ ಭಾರತದ ಬಳಿ ಇರೋ ಅತ್ಯಾಧುನಿಕ ರಕ್ಷಣಾ ಉಪಕರಣ ಅಂತ ಇದು ಕರೆಸ್ಕೊಳ್ತಾ ಇದೆ. ಏನಿದು M I R V? ಸ್ನೇಹಿತರೆ, ಎಲ್ಲಕ್ಕಿಂತ ಮೊದಲು ಈ ಮಾವಿಂಗ್ ಅಥವಾ M I R V ಅಥವಾ ಮರ್ವ್ ಅಂದ್ರೆ ಏನು ಅಂತ ಹೇಳ್ಬಿಡ್ತೀವಿ. Multiple Independently Targetable Reentry Vehicle technology ಇದು ವಿಶ್ವದ ಭಯಂಕರ ಕ್ಷಿಪಣಿ ಟೆಕ್ನಾಲಜಿ. ನಿಮಗೆ ಗೊತ್ತಿರೋ ಹಾಗೆ ಒಂದು ಕ್ಷಿಪಣಿ ನಾರ್ಮಲ್ ಆಗಿ ಒಂದು ಜಾಗವನ್ನು ಹೋಗಿ ಭೇದಿಸಿ ದಾಳಿ ಮಾಡಿ ಉಡಾಯಿಸುತ್ತೆ. ಆದರೆ ಈ M I R V technology ಇರೋ ಕ್ಷಿಪಣಿಯಲ್ಲಿ ಒಂದೇ ಕ್ಷಿಪಣಿ ಮೂಲಕ ಹಲವು ಲೊಕೇಶನ್ಗಳನ್ನು ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡ್ಬೋದು. ಉದಾಹರಣೆಗೆ ನಮ್ಮ ಹತ್ರ ಇರೋ ನಾರ್ಮಲ್ ಕ್ಷಿಪಣಿಗಳು ಪಾಕಿಸ್ತಾನದ ಮೇಲೆ, China ನಗರಗಳ ಮೇಲೆ ದಾಳಿ ಮಾಡಬೇಕು ಅಂದರೆ ಇಷ್ಟು ದಿನ ಪ್ರತಿಯೊಂದು ಕಡೆಗೂ ಪ್ರತಿಯೊಂದು ನಗರಕ್ಕೂ ಬೇರೆ ಬೇರೆ ಕ್ಷಿಪಣಿ ಹಾರಿಸಬೇಕಾಗಿತ್ತು. ಆದರೆ ಈ ಹೊಸ ಟೆಕ್ನಾಲಜಿಯಲ್ಲಿ ಒಂದೇ ಕ್ಷಿಪಣಿ ಮೂಲಕ ಹತ್ತಾರು ಲೊಕೇಶನ್ಗಳನ್ನು ಟಾರ್ಗೆಟ್ ಮಾಡ್ಬೋದು. ಅದರಲ್ಲೂ ಈಗ ಮಾಡಿರೋ ಟೆಕ್ನಾಲಜಿ ಅಣ್ವಸ್ತ್ರಗಳನ್ನು ಹೊತ್ತೊಯ್ಯೋ ಸಾಮರ್ಥ್ಯ ಹೊಂದಿರೋದು. ಸುಮಾರು ಹತ್ತು ಹನ್ನೆರಡು ಅಣು ಸ್ಫೋಟಕಗಳನ್ನು ಏಕಕಾಲದಲ್ಲಿ ಶತ್ರುಗಳ ಹತ್ತು ಹನ್ನೆರಡು ಟಾರ್ಗೆಟ್ ಏರಿಯಾಸ್ ಮೇಲೆ ಹಾಕಿ ಉಡಾಯಿಸ್ಬೋದು. ಒಂದೇ ಒಂದು ಕ್ಷಿಪಣಿಯನ್ನು ಹಾರಿಸಿದ್ರೂ ಕೂಡ ಅದು ಶತ್ರುಗಳ ಆಕಾಶದ ತನಕ ಹೋಗಿ ಹತ್ರಕ್ಕೆ ಹೋಗಿ ಆಮೇಲೆ ಹನ್ನೆರಡು ಬೇರೆ ಬೇರೆ ಸ್ಫೋಟಕಗಳಾಗಿ ಡಿವೈಡ್ ಆಗಿ ಆ ಹನ್ನೆರಡು ಪ್ರತ್ಯೇಕ ಬೇರೆ ಬೇರೆ ಜಾಗಗಳ ಕಡೆಗೆ ಗೈಡೆಡ್ ಆಗಿ ಹೋಗಿ ದಾಳಿ ಮಾಡಿ ಉಡೀಸ್ ಮಾಡ್ತವೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಇವು ಶತ್ರುಗಳ Missile ಡಿಫೆನ್ಸ್ ಸಿಸ್ಟಮ್ ಅನ್ನ ಬಕ್ರ ಮಾಡ್ತವೆ. ಡಿಫೆನ್ಸ್ ಸಿಸ್ಟಮ್ಗಳಿಗೆ ಕನ್ಫ್ಯೂಸ್ ಆಗುತ್ತೆ, ಯಾಕಂದ್ರೆ ಇವು ಹತ್ತಿರ ಹೋಗೋ ತನಕ ಒಂದೇ, ಹತ್ತಿರ ಹೋದ ತಕ್ಷಣ Multiple ಸಪರೇಟ್ ಸ್ಫೋಟಕಗಳಾಗಿ ಡಿವೈಡ್ ಆಗ್ತವೆ. ಸೊ ಇಂಥದನ್ನ ಕೇವಲ ಒಂದು ಲಾಂಚ್ ಮಾಡಿದ್ರೂ ಏಕಕಾಲದಲ್ಲಿ ಶತ್ರುಗಳ ನ್ಯೂಕ್ಲಿಯರ್ ಸೈಟ್ಗಳನ್ನು ಫಿನಿಶ್ ಮಾಡ್ಬೋದು. ಒಂದಕ್ಕಿಂತ ಹೆಚ್ಚು ಹಾರಿಸಿದ್ರಂತೂ ಶತ್ರುಗಳ ಮೇಲೆ ಅಣು ಸ್ಫೋಟಕಗಳ ಮಳೆನೇ ಮಾಡ್ಬೋದು. ಅದರಲ್ಲೂ ಈಗ ಭಾರತ ಅಗ್ನಿ ಫೈವ್ಗೆ ಈ ಟೆಕ್ನಾಲಜಿ ಅಳವಡಿಸಿದೆ. ನಿಮಗೆ ಗೊತ್ತಿರೋ ಹಾಗೆ ಅಗ್ನಿ ಫೈವ್ ಐದೂವರೆ ಸಾವಿರದಿಂದ ಏಳು ಸಾವಿರ ಕಿಲೋಮೀಟರ್ ತನಕ ರೇಂಜ್ ಹೊಂದಿರೋ ಕ್ಷಿಪಣಿ. ಸೊ ಈಗ ಈ M I R V tech ನಮ್ಮ ಅಗ್ನಿಗೆ ಸಿಕ್ಕಿರೋದು ಅಗ್ನಿಯ ಬಲವನ್ನ ಹಲವು ಪಟ್ಟು ಜಾಸ್ತಿ ಮಾಡಿದೆ. ಅಗ್ನಿಯನ್ನ ಮತ್ತಷ್ಟು ಭಯಾನಕ ಬೆಂಕಿ ಉಗುಳೋ ಪ್ರಳಯಕಾರಕವನ್ನಾಗಿ ಮಾಡಿದೆ. ಚೀನಾದ ವಾಣಿಜ್ಯ ರಾಜಧಾನಿ ಶಾಂಘೈ, ಆಡಳಿತಾತ್ಮಕ ರಾಜಧಾನಿ ಬೀಜಿಂಗ್, ಹಾಂಗ್ಕಾಂಗ್, ಆ ಕಡೆ ದೂರದ ಶೆನ್ಯಾಂಗ್ ನಗರ ತನಕ ಭಾರತದ ಈ ಕ್ಷಿಪಣಿ ದಾಳಿ ಮಾಡೋ ಸಾಮರ್ಥ್ಯ ಹೊಂದಿದೆ. ಅದನ್ನು ಬಿಟ್ಟರೆ ಚೀನಾದ ಸೇನಾ ನೆಲೆಗಳು, ಅಕಿಂಗ್ ಏರ್ಬೇಸ್, ಅಶಾನ್ ಏರ್ಬೇಸ್, ಬೆಂಗ್ಬೂ ನಗರ, Chengdu airbase, Luliang airbase, Mexican airbase, ಹೀಗೆ ಚೀನಾದ ಯಾವುದೇ ಮಿಲಿಟರಿ ಬೇಸ್ ಮೇಲೂ ಕೂಡ ಭಾರತದ ಈ ಕ್ಷಿಪಣಿ ದಾಳಿ ಮಾಡೋ ತಾಕತ್ತನ್ನು ಹೊಂದಿದೆ. ಪಾಕಿಸ್ತಾನಕ್ಕೂ ಕಂಟಕ. ಈ ಹೊಸ Divyastra ಪಾಕಿಸ್ತಾನದ ಯಾವುದೇ ಮಿಲಿಟರಿ ನೆಲೆಗಳನ್ನು, ಯಾವುದೇ ಅಣು ನೆಲೆಯನ್ನ, ಒಟ್ಟಲ್ಲಿ ಪಾಕಿಸ್ತಾನದ ಪ್ರತಿ ಇಂಚು ಜಾಗವನ್ನು ಉಡಾಯಿಸೋ ಸಾಮರ್ಥ್ಯ ಹೊಂದಿದೆ. ಹಾಗೆ ನೋಡಿದ್ರೆ ಪಾಕಿಸ್ತಾನವನ್ನ ನಮ್ಮ ಅಗ್ನಿ ತ್ರೀ ಮಿಸೈಲೇ ಚಿಂದಿ ಉಡಾಯಿಸುತ್ತೆ ಬೇಕಾದ್ರೆ. ಆದರೆ Agni five Missile ಮಾಡಿರೋದು ಚೀನಾವನ್ನ ಮುಖ್ಯವಾಗಿ ಮೈಂಡಲ್ಲಿ ಇಟ್ಕೊಂಡು. ಸೊ ಚೀನಾಗೆ ಇದು ಹೆಚ್ಚಿನ ತಲೆನೋವು ತಂದಿಡ್ತಾ ಇದೆ. ಹಾಗಂತ China ಬಳಿ ಇಂಥ ಆಯುಧ ಇಲ್ವಾ? China ಬಳಿ ಡಾಂಗ್ ಫ್ಯಾಂಗ್ ಫೋರ್ಟಿ ಒನ್ ಅಥವಾ ಡಿ ಎಫ್ ಫೋರ್ಟಿ ಒನ್ ಅಂತ ಕ್ಷಿಪಣಿ ಇದೆ. ಇದು M I R V tech ಇರೋದು ಅಂತ China ಹೇಳುತ್ತೆ. ಇದನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಿಲಿಟರಿ ಪರೇಡ್ನಲ್ಲಿ China ಜಗತ್ತಿನ ಮುಂದೆ ಇಟ್ಟಿತ್ತು. ಇದು ಪ್ರಪಂಚದ ಯಾವುದೇ ಮೂಲೆಯ ಮೇಲೂ ದಾಳಿ ಮಾಡೋ ತಾಕತ್ತನ್ನು ಹೊಂದಿದೆ ಅಂತ China ಹೇಳ್ಕೊಂಡಿದೆ. ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ಕಿಲೋಮೀಟರ್ ತನಕ ಹೋಗಿ ದಾಳಿ ಮಾಡುತ್ತೆ ಅಂತ China ಹೇಳ್ಕೊಳ್ಳುತ್ತೆ. ಆದರೆ China ಪ್ರಾಡಕ್ಟ್ ನೋಡಿ, ಹಾಗಾಗಿ ಜಗತ್ತು ಸೀರಿಯಸ್ ಆಗಿ ಇನ್ನೂ ಕೂಡ ಇದನ್ನು ತಗೊಂಡಿಲ್ಲ. ಯಾರ್ಯಾರ ಬಳಿ ಇದೆ ಸ್ನೇಹಿತರೆ? ಜಗತ್ತಲ್ಲಿ ಸುಮಾರು ಏಳು ದೇಶಗಳ ಬಳಿ ಅಧಿಕೃತವಾಗಿ ಈ ಟೆಕ್ನಾಲಜಿ ಇದೆ. ಸಾವಿರದ ಒಂಬೈನೂರ ಅರವತ್ತೊಂದರ ಶೀತಲ ಸಮರದ ಕಾಲದಲ್ಲೇ ಅಮೆರಿಕ ಡೆವಲಪ್ ಮಾಡ್ಕೊಂಡಿತ್ತು. ಅಮೆರಿಕ ಮಾಡಿದ್ಮೇಲೆ ಯು ಎಸ್ ಎಸ್ ಆರ್ ಮಾಡ್ಕೊಂಡಿದೆ, ಅಂದರೆ ಇಂದಿನ ರಷ್ಯಾ ಬಳಿ ಕೂಡ ಇದೆ. ಆ ಜೊತೆಗೆ ಯು ಕೆ ಹತ್ರ, ಪಕ್ಕದ ಫ್ರಾನ್ಸ್ ಇದನ್ನು ಮಾಡ್ಕೊಂಡಿದ್ದಾರೆ. ಆಮೇಲೆ China ಕೂಡ ಮಾಡ್ಕೊಳ್ತು. ಇದರ ಪಟ್ಟಿಗೆ ಈಗ ಭಾರತ ಕೂಡ ಸೇರ್ಕೊಂಡಿದೆ. ಉತ್ತರ ಕೊರಿಯಾ ಬಳಿನೂ ಹಾಸಂಗ್ ಸೆವೆಂಟೀನ್ ಅನ್ನೋ ಕ್ಷಿಪಣಿ ಇದೆ. ಇದು ಎಂ I R V ಅಂತ ಹೇಳಲಾಗುತ್ತೆ, ಆದರೆ ಅಫಿಷಿಯಲ್ ಅಲ್ಲ. ಇಸ್ರೇಲ್ ಬಳಿ ಕೂಡ ಇಂಥ ಆಯುಧ ಇದೆ ಅಂತ ಹೇಳ್ತಾರೆ, ಅದನ್ನು ಇಸ್ರೇಲ್ ಕೂಡ ಅಫಿಷಿಯಲ್ ಮಾಡಿಲ್ಲ. ಪಾಕಿಸ್ತಾನದ ಬಳಿ ನಿಜವಾಗ್ಲೂ ಇದು ಇದೆಯಾ? ಪೆಟ್ರೋಲ್ಗೂ ಕಾಸಿಲ್ಲದ ಸೇನೆ ಅಂತ ಕರೆಸ್ಕೊಂಡಿರೋ ಅಣ್ವಸ್ತ್ರ ದೇಶ ಪಾಕಿಸ್ತಾನ ನಮ್ಮ ಬಳಿ ಭಾರತಕ್ಕಿಂತ ಮೊದಲೇ ಎಂ I R V ಟೆಕ್ನ Missile ಇದೆ ಅಂತ ಹೇಳ್ಕೊಂಡಿತ್ತು. China ಸಹಾಯದಿಂದ ಇದನ್ನು ಮಾಡ್ಕೊಂಡಿದ್ದೀವಿ. ಎರಡು ಸಾವಿರದ ಹದಿನೇಳರಿಂದಲೇ ಇದೆ. ಭಾರತ ನಮಗಿಂತ ಏಳು ವರ್ಷ ಲೇಟ್ ಅಂತ ಪಾಕಿಸ್ತಾನದವ್ರು ಕುಣಿತಾ ಇದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ ತಿಂಗಳಲ್ಲೂ ಇನ್ನೊಮ್ಮೆ ಪರೀಕ್ಷೆ ಮಾಡಿದ್ದೀವಿ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ರು. ಅಂದಹಾಗೆ ಈ Missile ನ ಹೆಸರು ಅಬಾಬಿಲ್ ಅಂತ. ಅಬಾಬಿಲ್ ಅಂದ್ರೆ ಏನು? ಇದೊಂದು ಹಕ್ಕಿ ಹೆಸರಂತೆ. ಇದರ ಬಗ್ಗೆ ಇಸ್ಲಾಮಿಕ್ ಸ್ಕ್ರಿಪ್ಚರ್ಸ್ ಅಲ್ಲಿ ಉಲ್ಲೇಖ ಇದೆಯಂತೆ. ಮುಸ್ಲಿಮರ ಪವಿತ್ರ ಕ್ಷೇತ್ರ ಮೆಕ್ಕಾದಲ್ಲಿದ್ದ ಕಾಬಾವನ್ನ ಅಕ್ಸುಮ್ ಸೇನೆಯಿಂದ ರಕ್ಷಣೆ ಮಾಡೋಕೆ ಈ ಹಕ್ಕಿ ಆಗಿನ ಕಾಲದಲ್ಲಿ ತುಂಬಾ ಎಫರ್ಟ್ ಹಾಕಿತ್ತು ಅನ್ನೋ ನಂಬಿಕೆ ಇಸ್ಲಾಂನಲ್ಲಿದೆ. ಪಾಕಿಸ್ತಾನದವರು ಈ ಅಬಾಬಿಲ್ ಹಕ್ಕಿ ಹೆಸರನ್ನ ಕ್ಷಿಪಣಿಗೆ ಇಟ್ಕೊಂಡು ಅದರಲ್ಲಿ M I R V technology ಇದೆ ಅಂತ ಹೇಳ್ಕೊಂಡಿದ್ದಾರೆ. ಇರಾನ್ನವರು ಕೂಡ ಒಂದಷ್ಟು ಡ್ರೋನ್ಗಳಿಗೆ ಈ ಅಬಾಬಿಲ್ ಹೆಸರನ್ನ ಇಟ್ಕೊಂಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಪಾಕಿಸ್ತಾನದ ಬಳಿ ಇರೋ ಕೆಲವೊಂದಷ್ಟು ಆಯುಧಗಳಿಗೆ Pak ಭಾರತ ವಿರೋಧಿ ಹೆಸರನ್ನ ಕೂಡ ಇಟ್ಟಿದೆ. ಈಗ ನೋಡಿ, ಭಾರತದ ಮೇಲೆ ದಾಳಿ ಮಾಡಿರೋ ದಾಳಿಕೋರರಾಗಿರೋಂಥ ಈ ಬಾಬರ್, ಆತನ ಹೆಸರನ್ನ ಕೂಡ ಪಾಕಿಸ್ತಾನ ಒಂದು ಕ್ಷಿಪಣಿಗೆ ಇಟ್ಕೊಂಡಿದೆ. ಈ ಗಜನಿ ಇವನ ಹೆಸರನ್ನ ಕೂಡ ಒಂದು ಕ್ಷಿಪಣಿಗೆ ಇಟ್ಕೊಂಡಿದೆ. ಈ ಗಜನಿ ಕೂಡ ಭಾರತದ ಮೇಲೆ ದಾಳಿ ಮಾಡಿದ ಒಬ್ಬ ದಾಳಿಕೋರ. ಹೀಗೆ ಒಂದಷ್ಟು ಹೆಸರುಗಳನ್ನು ಇಟ್ಕೊಂಡಿದ್ದಾರೆ. ಸದ್ಯ ಈ ಅಬಬೀಲ್ನ ಸಾಮರ್ಥ್ಯ ಮ್ಯಾಕ್ಸಿಮಮ್ ಮೂರು ಸಾವಿರ ಕಿಲೋಮೀಟರ್ ಅಂತ ಹೇಳಲಾಗ್ತಿದೆ. ಅಂದರೆ ನಮ್ಮ ಇಡೀ ಭಾರತವನ್ನು ಕವರ್ ಮಾಡೋ ಮಟ್ಟಿಗಿದೆ ಇದು ಅಂತ ಪಾಕಿಸ್ತಾನದವರು ಹೇಳ್ಕೊಂಡಿದ್ದಾರೆ. ಆದರೆ M I R V ವರ್ಷನ್ನ ಹೊಸ ಅಗ್ನಿ ಫೈಗೆ ಹೋಲಿಸ್ಕೊಂಡ್ರೆ ಇದು ಸಾಕಷ್ಟು ದುರ್ಬಲ. Divyastra ಅಂದರೆ ಏನರ್ಥ ಸ್ನೇಹಿತರೆ? ಭಾರತ ಈ ಹೊಸ ಅಸ್ತ್ರಕ್ಕೆ, ಈ ಟೆಕ್ನಾಲಜಿಗೆ, ಈ ಡೆವಲಪ್ ಮಾಡೋ ಇದರ ಈ ಮಿಷನ್ಗೆ ಮಿಷನ್ Divyastra ಅಂತ ಹೆಸರಿಟ್ಟಿದೆ. Divyastra ಅನ್ನೋದು ಒಂದು ಸಂಸ್ಕೃತ ಪದ. ದಿವ್ಯ ಅಂದರೆ ದೈವಿ ಶಕ್ತಿ ಇರೋ ಅಸ್ತ್ರ ಅಂತ. ಡಿವೈನ್ ವೆಪನ್ ಅನ್ನೋ ಅಸ್ತ್ರ ಬರುತ್ತೆ Divyastra ಅಂದರೆ. ಭಾರತದ ಪೌರಾಣಿಕ ಕಥೆಗಳಲ್ಲಿ Divyastra ಅಂತ ಸುಮಾರು ಅಸ್ತ್ರಗಳಿಗೆ ಕರೆದಿದ್ದಾರೆ. ದುಷ್ಟರನ್ನ ನಾಶ ಮಾಡೋಕೆ ಬಳಸೋ ಪ್ರಬಲ ಅಸ್ತ್ರಗಳಿಗೆ Divyastra ಅಂತ ಕರೆದಿದ್ದಾರೆ. ಈ ದಿವ್ಯಾಸ್ತ್ರವನ್ನ ಬಳಸಿ ಬೇಕಾದ್ರೆ ಜಗತ್ತನ್ನೇ ಮುಗಿಸಬಹುದು ಅನ್ನೋ ಉಲ್ಲೇಖಗಳು ಕೂಡ ಪುರಾಣಗಳಲ್ಲಿ ಸಿಗುತ್ತೆ. ಜೊತೆಗೆ ಈ Divyastra ಟೆಕ್ನಾಲಜಿಯನ್ನ ಅಳವಡಿಸಿರೋದು ಅಗ್ನಿ ಕ್ಷಿಪಣಿಗೆ. ಆ ಕ್ಷಿಪಣಿಗೆ ಅಗ್ನಿ ಅಂತ ಹೆಸರಿಡೋದಕ್ಕೂ ಕೂಡ ಸನಾತನ ಸಂಸ್ಕೃತಿಯಲ್ಲಿ ಅಗ್ನಿಗೆ ಅತ್ಯಂತ ಗೌರವಯುತ ಸ್ಥಾನ ಇರೋದು ಕೂಡ ಕಾರಣ. ಶಕ್ತಿ ದೇವರು ಅಂತ ಪೂಜೆ ಮಾಡಲಾಗುತ್ತೆ ಅಗ್ನಿಯನ್ನ. ಜಗತ್ತನ್ನೇ ದಹಿಸಬಲ್ಲ ಶಕ್ತಿ ಅಗ್ನಿಗಿದೆ ಅಂತ ಹೇಳ್ತಾರೆ. ಸೊ ಅಗ್ನಿಯ ಜೊತೆಗೆ ಈ ದಿವ್ಯಾಸ್ತ್ರವು ಜೊತೆಯಾಗಿದೆ. ಈಗ ಅಗ್ನಿ ಬೇಸಿಕಲಿ ನ್ಯೂಕ್ಲಿಯರ್ Missile. ಭಾರತದ ನ್ಯೂಕ್ಲಿಯರ್ ಡಾಕ್ಟ್ರಿನ್ ಅಥವಾ nuclear policy no first use ಅನ್ನತ್ತೆ. ಆದರೆ ಶತ್ರು ನಮ್ಮ ಮೇಲೆ ಅವರಾಗೆ ಬಂದರೆ ಆಗ ಶತ್ರುವನ್ನು ನಾವು ವಾಪಸ್ ದಾಳಿ ಮಾಡಿ ಒಂದೇ ಏಟಿಗೆ ಪೂರ್ತಿ ಫಿನಿಶ್ ಮಾಡೋ ಪವರ್ಫುಲ್ ಸೆಕೆಂಡ್ ಸ್ಟ್ರೈಕ್ ಅಬಿಲಿಟಿಯನ್ನು ನಾವು ಇಟ್ಕೊಂಡಿರ್ತೀವಿ ಅಂತ ಭಾರತದ ನ್ಯೂಕ್ಲಿಯರ್ ಪಾಲಿಸಿ ಹೇಳುತ್ತೆ. ಸೊ China ಹಾಗೂ ಪಾಕಿಸ್ತಾನ ಎರಡರ ಬಳಿಯೂ ಈ ರೀತಿಯ ಆಯುಧ ಇದೆ ಅಂತ ಹೇಳೋದ್ರ ನಡುವೆನೇ ಭಾರತ ಕೂಡ ಇದನ್ನು ಸಾಧಿಸಿರೋದು ರಕ್ಷಣಾತ್ಮಕವಾಗಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇದು ಭಾರತದ ಸೆಕೆಂಡ್ ಸ್ಟ್ರೈಕ್ ಅಬಿಲಿಟಿಯನ್ನು, ಒಂದು ವೇಳೆ ಶತ್ರುಗಳು ನಮ್ಮ ವಿರುದ್ಧ ಅಣು ಎತ್ತೋ ಧೈರ್ಯವನ್ನು ಮಾಡಿದ್ರೆ ಅವ್ರನ್ನ ಪೂರ್ತಿ ಮುಗಿಸೋ ಭಾರತದ ಏನು ಪಾಲಿಸಿ ಇದೆ ಅದಕ್ಕೆ ಬಲ ಕೊಡುತ್ತೆ ಈ M I R V ಟೆಕ್ನಾಲಜಿಯಿಂದ, ಮತ್ತಷ್ಟು ಬಲಗೊಂಡಿರೋ Agni five ಕ್ಷಿಪಣಿಯಿಂದ.